ಸೂಪರ್ ಆಗಿದೆ. ಈಗ
ಸೂಪರ್ ಆಗಿದೆ. ಸಿಂಪಲ್ ಖರ್ಚು, ಸೀನ್ಸ್ ಎಲ್ಲ ಚೆನ್ನಾಗಿದೆ.
Heroine acting, story complete, film super.
Movie ನೋಡಿದ್ರೆ ಏನ್ ಅನ್ಸಬಹುದು ಸರ್?
ತುಂಬಾ ಚೆನ್ನಾಗಿದೆ ಸರ್, ಹೊಸ ಪ್ರಯತ್ನ, ಸಖತ್ತಾಗಿದೆ, ಸಖತ್ತಾಗಿದೆ.
ಏನ್ ಅನ್ಸ್ತು ಚಿನ್ ಸಿನಿಮಾ?
ಹೀರೋಯಿನ್ ಮಾತ್ರ ಸಖತ್ ಆಕ್ಟಿಂಗ್ ಮಾಡಿದ್ದಾರೆ.
ಖುಷಿ ಇದೆ ನಮ್ಗೆ. ಮೈಸೂರು ನೋಡಿದಾಗಲೂ ಟ್ರೆಮೆಂಡಸ್ ಎಕ್ಸ್ಪೀರಿಯನ್ಸ್. ನಿನ್ನೆ ನಮ್ಗೆ ಬೆಂಗಳೂರಿನೆಲ್ಲ ಒಂದ್ ಶೋ ಅಂತ ಅನ್ಕೊಂಡು ಶುರು ಮಾಡಿದ್ರು, ಅದು ಸುಮಾರು ಕಡೆ ಪೇಡ್ ಪ್ರೀಮಿಯರ್ಸ್ ಆಯ್ತು ನಮಗೆ. ಎಲ್ಲಾ ಕಡೆ ಯುನಾನಿಮಸ್ ಒಂದೇ ರೆಸ್ಪಾನ್ಸ್ ಬರ್ತಾ ಇರೋದು. ಯೂಶಲ್ ಒಂದ್ ಸಿನಿಮಾಗೆ ಚೆನ್ನಾಗಿದೆ ಅನ್ನೋ ತರದ ಟಾಕ್ ಬರೋದು ಸಹಜ, ಬಟ್ ತುಂಬಾ ಚೆನ್ನಾಗಿದೆ, ಇದು ಮಸ್ಟ್ ವಾಚ್ ಅಥವಾ ಫಿಲ್ಮ್ಸ್ ಅಂತ ಹೇಳೋದು. ನಾವು ಇವಾಗ ಏನ್ ಕಮೆಂಟ್ಸ್ ನೋಡ್ತಾ ಇದೀನಿ, ಅದನ್ನ ನೋಡ್ತಾ ಇದ್ರೆ ಅನ್ಸ್ತಾ ಇದೆ, ಪ್ರೆಸ್ ತುಂಬಾ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ. They're all very happy and crowd enjoy ಮಾಡ್ತಾ ಇರೋದು ನಮ್ಗೆ ಎಲ್ಲಾ ಕಡೆನೂ. ಅಂದ್ರೆ ನಾನು ತುಂಬಾ ದಿವಸ ಇದೆ ಇವಾಗ ಮಾಸು ಫೈಟ್ ಗಳಿಗೆಲ್ಲ ಎಂಜಾಯ್ ಮಾಡೋದು ನೋಡಿದೀನಿ. ಬಟ್ ಈ ಸಿನಿಮಾ ನೀವೆಲ್ಲ ನೋಡ್ತಾ ಇದ್ದೀರಾ, ವಿಸಿಲ್ ಹೊಡಿಯೋದು, ಚಪ್ಪಾಳೆ ಹೊಡಿಯೋದು, ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡಿಯೋದು, ಇದೆಲ್ಲ ತುಂಬಾ ವೆರಿ ವೆರಿ ಹಾರ್ಟ್ ಟಚಿಂಗ್ ಅಂತ ಅನಿಸ್ತಾ ಇದೆ. ಸೊ ಒಂದು ಅದ್ಭುತವಾದ ಪ್ರತಿಕ್ರಿಯೆ ನಮಗೆ. ಸೊ ನನ್ನೆಲ್ಲಾ ಪ್ರೇಕ್ಷಕರು ಎಲ್ಲ ಬಂದು ನೋಡಿರೋ ಎಲ್ಲರಿಗೂ ನನ್ನ ಕಡೆಯಿಂದ thanks ಹೇಳಕ್ ಇಷ್ಟಪಡ್ತೀನಿ. Thank you so much.
Tarun ಅವರ ಸಿನಿಮಾ ಕೈಯಲ್ಲಿ ನೇಟಿವಿಟಿನ ಬಿಟ್ಕೊಟ್ಟಿಲ್ಲ. ಆ ಒಂದು ಲಿಸ್ಟ್ಗೆ ಏಳು ಮಲೆ ಕೂಡ ಸೇರ್ತಾ ಇದೆ. ರೀಸೆಂಟ್ ಸಿನಿಮಾದಲ್ಲೂ ಕನ್ನಡ ಮಣ್ಣಿನ ಕಥೆನ ನಾವು ಮಾಡಿದ್ರೆ ಖಂಡಿತವಾಗ್ಲೂ ಓಡುತ್ತೆ ಅಂತ ಅದೇ ಲಿಸ್ಟ್ಗೆ ಸೇರ್ತಾ ಇದೆ. ಹೇಗೆ ಸೆಲೆಕ್ಟ್ ಮಾಡಿದ್ರಿ?
ಹೌದು, ಇಲ್ಲ, ಇವಾಗ ಎಲ್ಲಾ ಕಡೆನೂ ಅದು ಅದು ಅದೇ ನಮಗೆ ಜನಕ್ಕೆ ಕನೆಕ್ಟ್ ಆಗುವಂತ ಸಿನಿಮಾಗಳೇ ಮಾಡ್ಬೇಕು. ಅದ್ರಲ್ಲೂ ನೇಟಿವಿಟಿ ಇರುವಂತ ಸ್ಕ್ರಿಪ್ಟ್ಗಳು ಮಾಡಿದಾಗ ತುಂಬಾ ಕನೆಕ್ಟ್ ಆಗ್ತಾ ಇದೆ. ಸೊ ಅದೇ ಪ್ರಯತ್ನದಲ್ಲಿ ಪುನೀತ್ ಅವ್ರು ಬಂದು ಒಂದು ಅದ್ಭುತವಾದ ಒಂದು ಪ್ಲಾಟ್ ಹೇಳಿದಾಗ ನನಗೂ ಎಕ್ಸೈಟ್ ಆಗಿದೆ. ಅದೇನೆ ಜನ ಇಷ್ಟಪಡ್ತಾರೆ ಇದು ಅಂತ ತುಂಬಾ ಅನ್ಸಿತ್ತು. ಹಾಗಾಗಿ ಒಂದು ತಂಡನ ಕಟ್ಕೊಂಡು ಈ ಸಿನಿಮಾನ ಮಾಡಿದ್ರು. ಇವತ್ತು ಏನ್ ಪ್ರತಿಕ್ರಿಯೆ ಸಿಗ್ತಾ ಇದೆ, ಬಹಳನೇ ಖುಷಿ ಆಗ್ತಾ ಇದೆ. ನಮ್ ಜನ ಒಳ್ಳೆ ಕಂಟೆಂಟ್ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ, ಅದನ್ನ ಎಂಜಾಯ್ ಮಾಡ್ತಾರೆ. ಅದಕ್ಕೆ ಸ್ಟಾರ್ ಕ್ಯಾಸ್ಟ್ ಇನ್ನೊಂದು ಯಾವ್ದನ್ನೂ ಅದನ್ನ ತಲೆ ಇಟ್ಕೊಳ್ದೇನೆ ಒಂದ್ ಒಳ್ಳೆ ಕಾಂಟೆಂಟ್ ಇತ್ತು, ಅದು 2 ಗಂಟೆಗೆ ಅದು ಬರ್ತಿದೆ ಅಂತಂದ್ರೆ 100% ಅದಕ್ಕೆ ಕೈ ಹಿಡಿತಾರೆ ಅನ್ನೋದಕ್ಕೆ ಹಾಗೆ ಮತ್ತೆ ಪ್ರೂವ್ ಆಗಿದೆ ನಮ್ಗೆ.
ಆಡಿಯನ್ಸ್ ಪರವಾಗಿ thank you sir. Tarun creative ಇದೆ, ಕ್ರಿಯೇಟಿವ್ಸ್ ಇದೆ ಅಂದ್ರೆ ಒಳ್ಳೆ ಸಿನಿಮಾ ಇರುತ್ತೆ ಅನ್ನೋದು ನಮ್ಮ ಮತ್ತೊಂದ್ಸಲ ಪ್ರೂವ್ ಮಾಡಿರೋದಕ್ಕೆ.
ಇಲ್ಲ, ನಾನು ಒಬ್ಬ ಆಡಿಯನ್. ನಾನು ಸಿನಿಮಾ ಮಾಡ್ಲಿ ಅಥವಾ ಏನ್ ಕತೆ ಕೇಳ್ತಿರ್ಲಿ, ಕ್ರಿಯೇಟಿವ್ ಹೆಡ್ ಆಗಿ ಮಾಡಿರ್ಲಿ, ಪ್ರೊಡ್ಯೂಸ್ ಮಾಡ್ಲಿ, ಏನ್ ಮಾಡಿದ್ರು ನಾನ್ ಫಸ್ಟ್ ಒಬ್ಬ ಆಡಿಯನ್. ನನಗೆ ನಾನು
ಈಗಾಗಲೇ ನಿನ್ನೆ ಮೊನ್ನೆ ಎಲ್ಲ ಪ್ರೀಮಿಯರ್ ಶೋಗಳಾಯ್ತು, ಇವಾಗ ನಮ್ಮ ಬೆಳಗಿನ ಶೋನು ಆಯ್ತು. ಒಳ್ಳೆ ರೆಸ್ಪಾನ್ಸ್ ಇದೆ ನಮ್ಮ ಸಿನಿಮಾಗೆ. ಅದಕ್ಕೆ ನಾನು ಫಸ್ಟ್ ನಮ್ಮ ನಿರ್ದೇಶಕರಿಗೆ ಮಾತಾಡಕ್ಕೆ, because ಅವ್ರು ಮಾಡಿರೋ ಇದು, ಅವ್ರು ಹೇಳೋದು ಇಲ್ಲ ಕತೆಗೆ ಎಲ್ಲರೂ ಕನೆಕ್ಟ್, ಕತೆನೂ ನೀವೇ ಮಾಡಿದಲ್ಲ ಸರ್. ಸೊ ಬೇಸಿಕ್ಲಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ, ಪಾಸಿಟಿವ್ ಆಗಿ ಎಲ್ಲರೂ ತುಂಬಾ ಒಳ್ಳೆ ಮಾತುಗಳು ಹೇಳ್ತಾ ಇದ್ದಾರೆ, ತುಂಬಾ ಖುಷಿ ಇದೆ. ಇದೇ ರೀತಿ ಎಲ್ಲರೂ ದಯವಿಟ್ಟು ನಿಮ್ಗೂ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ ಇಲ್ಲಿ, ಇದೇ ರೀತಿ ನಮ್ಮ ಸಿನಿಮಾನ ಇನ್ನೂ ಸ್ಪ್ರೆಡ್ ಮಾಡಿ ಈ ತರ ಒಂದು ಪಾಸಿಟಿವ್ ರೆಸ್ಪಾನ್ಸ್. ಅಂಡ್ ಪ್ಲೀಸ್ ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನೋಡಿ, ನಿಮ್ಗೆ 100% ಕನೆಕ್ಟ್ ಆಗೇ ಆಗುತ್ತೆ. ನೋಡಿ ಈ ಸಿನಿಮಾನ, ಆಮೇಲೆ ನೀವೇ ಹೇಳ್ಬೇಕು. Thank you.
Madam ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ದೊಡ್ಡ ಮಟ್ಟಿಗೆ ರೆಸ್ಪಾನ್ಸ್ ಬರುತ್ತೆ. ಒಳ್ಳೆ ತುಂಬಾ ಇಷ್ಟಪಟ್ಟಿದ್ದಾರೆ ಪ್ರತಿಯೊಬ್ಬರು ಕೂಡ. ಸೊ ಎಲ್ಲರೂ ನೋಡ್ಬೇಕು ಈ ಸಿನಿಮಾ ಅಂತ ಕೇಳ್ಕೊತೀನಿ. ಯಾ, ಇವತ್ತಿಂದ ನಮ್ ಸಿನಿಮಾ ಬರ್ತಾ ಇದೆ ಏಳು ಮಲೆ. ಪ್ಲೀಸ್ ಎಲ್ರು ನಿಮ್ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡಿ ಅಂತ ಕೇಳ್ತೀನಿ. ಆಡಿಯನ್ಸ್ ಆಗಿ ಕುತ್ಕೊಂಡು ನೋಡಿದ್ವಿ ಇವತ್ತು. Amazing experience, super sir.
ಸಿಂಕ್ ಆಗ್ತಿಲ್ಲ ನೋಡಿ. ಈಗ ಸಿಂಕ್ ಆಗಿದೆ.
ಅದ್ಭುತವಾಗಿ ಕೊಟ್ಟಿದ್ದಾರೆ. ಮತ್ತೊಂದು 2025ರಲ್ಲಿ ಮತ್ತೊಂದು ಬ್ಲಾಕ್ ಬಸ್ಟರ್ ಆಗೋದ್ರಲ್ಲಿ ಎರಡು ಮಾತು ಇಲ್ವೇ ಇಲ್ಲ.
ಯಾವ ರೀತಿ ಅಂದ್ರೆ ಫೀಲ್ ಆಗ್ತದೆ ಅಂದ್ರೆ ಆರಾಮ್ಗೆ
ಸೊ ಇವಾಗ ನಿಮ್ಮ ಮಾತು ಸರ್.
ಕನೆಕ್ಟ್ ಆದ್ರೆ ಎಲ್ಲೋ ಒಂದ್ ಕಡೆ ಓಕೆ ಮಾಡಿದ್ದು ಕರೆಕ್ಟ್ ಆಗಿದೆ, ಓಕೆ ಎಲ್ಲೋ ದಾರಿಯಲ್ಲಿ ಇದೀವಿ ಅಂತ ನಮ್ಗೆ ಅನ್ಸುತ್ತೆ.
ಅದೇ ಸರ್, ನಾವು ಸಿನಿಮಾನ ಯಶಸ್ವಿ ಆಗ್ಬೇಕು ಅನ್ನೋದೇ ಪ್ರಯತ್ನಗಳೆಲ್ಲ ಪ್ರತಿಯೊಬ್ಬ ನಿರ್ದೇಶಕನಿಂದನೂ ನಡೆದಿರುತ್ತೆ. ಅದೇ ರೆಸ್ಪಾನ್ಸ್ ನಮ್ಗೆ ಆಡಿಯನ್ಸ್ ಇಂದ ಬಂದಾಗ ತುಂಬಾ ಖುಷಿ ಆಗುತ್ತೆ.
ಸೊ ತುಂಬಾ ಖುಷಿ ಇದೆ.
ಇವತ್ತು ನಾವು ಪೇಪರ್ ಅಲ್ಲಿ ಏನ್ ಬರೀತಿದ್ವೋ, ಈ ಟೈಮಲ್ಲಿ ಆಡಿಯನ್ಸ್ ಎಕ್ಸೈಟ್ ಆಗಬೇಕು, ಈ ಟೈಮಲ್ಲಿ ಆಡಿಯನ್ಸ್ ರಿಯಾಕ್ಷನ್ ಜಾಸ್ತಿ ಇರಬೇಕು ಅಂತ ನಾವೇನ್ ಹೇಳ್ತಿದ್ವೋ ಅದೇ ರೀತಿ ಅದೇ ಜಾಗದಲ್ಲಿ ಎಲ್ಲರೂ ಕೂಡ ಒಂದು ರೆಸ್ಪಾನ್ಸ್ ನಾವು ಏನ್ ಅನ್ಕೊಂಡಿದ್ವೋ ಅದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿದೆ.
ಇವತ್ತು ಎಲ್ಲ ಥಿಯೇಟರ್ ಬನ್ನಿ, ದಯವಿಟ್ಟು ಬನ್ನಿ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಬಂದು ಸಿನಿಮಾ ನೋಡಿ, ನಿಮಗೂ ಅದೇ ರೀತಿ ಅನ್ಸುತ್ತೆ ಅಂತ ಒಂದು ನಂಬಿಕೆ ಇದೆ ನನಗೆ. ನಿಮ್ಮ ಆಶೀರ್ವಾದ ಇರಬೇಕಂತ.
ಮತ್ತೆ ಎಲ್ಲರೂ ಕ್ಯಾರೆಕ್ಟರ್ಗಳು ಕನೆಕ್ಟ್ ಆಗ್ತಿದ್ದಾರೆ. ಅದರಲ್ಲಿ ಸ್ಕ್ರೀನ್ ಅಲ್ಲಿ ಬರುವಂತ ಕ್ಯಾರೆಕ್ಟರ್ಗಳಿಗಿರ್ಬೋದು, ನಾವು ಮಾಡಿರುವಂತ ವಿಜುವಲ್ ಇರ್ಬೋದು, ಎಲ್ಲಕ್ಕೂ ಕನೆಕ್ಟ್ ಆಗ್ತಾ ಇದ್ದಾರೆ. ಒಬ್ಬ ನಿರ್ದೇಶಕನಾಗಿ, ಹೊಸ ನಿರ್ದೇಶಕನಿಗೆ ನಮ್ಗೆ ಇವೆಲ್ಲ ಈ ಶುಕ್ರವಾರ ಅನ್ನೋದು ತುಂಬಾ ಸ್ಪೆಷಲ್. ಅಂದ್ರೆ ಥಿಯೇಟರ್ ಅಲ್ಲಿ ಎಲ್ಲ ಜನ ಸೇರೋದು, ಸಿನಿಮಾ ನೋಡೋದು, ನಾನು ಮಾಡಿರೋ ಸಿನಿಮಾ ನೋಡ್ತಾರೆ ಅನ್ನೋದು, ಆ ಎಕ್ಸೈಟ್ಮೆಂಟ್ ಇವತ್ತು ಎಷ್ಟು ಖುಷಿಯಾಗಿದೆ ನನಗೆ ಅಂತಂದ್ರೆ, ಮಧ್ಯ ಮಧ್ಯೆ ಅವರು ಹಾಕೋ ಶಿಳ್ಳೆಗಳು, ಚಪ್ಪಾಳೆಗಳು, ಅವ್ರ ಕಿರ್ಚಾಟಗಳು ಯಾವ್ದೋ ನಮ್ದು ಅಂತ ಅನ್ಸೋದಿಲ್ಲ.
ಅದೇ ನೀವು ಹೇಳ್ದಂಗೆ ಟಿವಿ ಥ್ರಿಲ್ಲರ್ ಅಲ್ಲದೆ ಒಂದು ಕ್ಲೈಮ್ಯಾಕ್ಸ್ ತುಂಬಾ ಕ್ಲೈಮ್ಯಾಕ್ಸ್ ಯಾವ ತರ ಮಾಡ್ಬೇಕು
ಅದು ಅಂದ್ರೆ ಅದು ಕತೆಗಿರುವಂತ ತಾಕತ್ತು. ಒಂದು ಕತೆ ಅವೆಲ್ಲವನ್ನು ತಗೊಳುತ್ತದು. ಒಬ್ಬ ನಾವೆಲ್ಲರೂ ಆರ್ಟಿಸ್ಟ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಪ್ರೊಡಕ್ಷನ್ ಇರ್ಬೋದು, ಎಲ್ಲರೂ ನೆಪ ಮಾತ್ರ ಅಷ್ಟೇ.
ನಾವೆಲ್ಲ ಶೂಟ್ ಮಾಡಿ ಒಂದ್ 2 ವಾರ 3 ವಾರ ಆಲ್ಮೋಸ್ಟ್ ಡಿಸ್ಕಷನ್ ಮಾಡಿ ಯಾವ ರೀತಿ ಕ್ಲೈಮ್ಯಾಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಆಮೇಲೆ ಈ ಕ್ಲೈಮ್ಯಾಕ್ಸ್ನ ಫಿಕ್ಸ್ ಮಾಡಿ ಸೊ ಇವತ್ತು ಆ ಕ್ಲೈಮ್ಯಾಕ್ಸ್ನ ನೋಡಿ ಯಾವಾಗ ಎಲ್ಲರೂ
ನಾವು ಆ ಥರದೊಂದು ಕತೆ ಆಡಿಯನ್ಸ್ ಜೊತೆ ಕನೆಕ್ಟ್ ಆದ್ರೆ ಅವನು ಅದಕ್ಕೆ ಏನ್ ಬೇಕೋ ಅದನ್ನ ಕೊಡ್ತಾನೆ. ಇವತ್ತು ಕನ್ನಡ ಜನತೆಗೆ thanks ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಸಿನಿಮಾಗೆ ಆ ಥರದೊಂದು ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ಈ ಶುಕ್ರವಾರ, ಶನಿವಾರ, ಭಾನುವಾರ ರಜಾ ದಿನಗಳೇ ಇರೋದ್ರಿಂದ ಆಡಿಯನ್ಸ್ಗಳು ಥಿಯೇಟರ್ಗೆ ಬನ್ನಿ.
ಖುಷಿ ಆಗುತ್ತೆ. ಎಸ್,
ನಾನು ಮೊದಲೇ ಹೇಳಿದಾಗೆ ನಿಮ್ಮ 200 ರೂಪಾಯಿ ಮತ್ತೆ ನಿಮ್ಮ 2 ಗಂಟೆ ಬೆಲೆ ನನಗೆ ತುಂಬಾ ಚೆನ್ನಾಗ್ ಗೊತ್ತು.
ಎಲ್ಲೋ ಒಂದ್ ಕಡೆ ಕ್ಲೈಮ್ಯಾಕ್ಸ್ ನೋಡಿ ನಮ್ಮ ಸಿನಿಮಾ ಆ ರೀತಿ ಒಂದು ರೆಸ್ಪಾನ್ಸ್ ತಗೊಂಡಿರೋದು.
ನಾವು 100 ರೂಪಾಯಿ ಇಟ್ಕೊಂಡು 2-3 ದಿನ ಜೀವನ ಸಾಗಿಸುವಂತ ಬ್ಯಾಕ್ ಗ್ರೌಂಡ್ ಇಂದಾನೆ ಬಂದಿರೋದು.
ಸೊ I think ತುಂಬಾ ಖುಷಿ ಆಗುತ್ತೆ ಅಷ್ಟೇ.
ಹಾಗಾಗಿ ನೀವು ಕೊಡೋ 200 ರೂಪಾಯಿನ ಒಂದು ಕ್ಷಣನೂ ಮೋಸ ಮಾಡದೆ ನಿಮ್ಮ 2 ಗಂಟೆನೂ ಫುಲ್ ನಾನು ನಿಮ್ಮ ಎಂಟರ್ಟೈನ್ ಮಾಡಿ ಕಳಿಸ್ತೀನಿ.
ಇವಾಗ ಏನು ನಾವು ಹೇಳಕ್ಕಾಗಲ್ಲ, ಅದೇ ಹೇಳಿದೆ ಅಲ್ಲ, ದೇವ್ರ ಜನ ಇದ್ದಾರೆ,
ನೀವು ಹೊರಗಡೆ ಹೋಗಿ ನನ್ನ ಬಗ್ಗೆ ಹೆಮ್ಮೆಯಿಂದ ಮಾತಾಡೋ ಥರದ ಒಂದು ಸಿನಿಮಾ ತೆಗೆದೀವಿ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಹೇಳ್ತೀನಿ
ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. ಅದೇ ರೀತಿ ಎಲ್ಲರೂ ಸಿನಿಮಾ ನೋಡಿ.
ಸರ್, ಇದುವರೆಗೂ ನೀವು ಮಾಡಿದ್ದಂತ ನಿರ್ದೇಶನ ಸಿನಿಮಾದ ಎಕ್ಸ್ಪೀರಿಯನ್ಸ್ಗೂ ಈ ಏಳು ಮಲೆ ಎಕ್ಸ್ಪೀರಿಯನ್ಸ್ಗೂ ಒಂದು ತೂಕ.
ಸರ್. ಏನಿಲ್ಲ, ನನಗೆ ತುಂಬಾ ರೆಕಗ್ನೇಷನ್ ಸಿಕ್ಕಿದ್ದು ಒಬ್ಬ ರೈಟರ್ ಆಗೇನೆ. ನನಗೆ ಗುರು ಶಿಷ್ಯರು ಸಿನಿಮಾದಲ್ಲಿ ಆಣೆ ಮಾಡಿ ಹೇಳ್ತೀನಿ ಇರ್ಬೋದು, ದರ್ಶನ್ ಸರ್ ಸಿನಿಮಾದ ಕಾಟೇರದಲ್ಲಿ ರೈತ ಗೀತೆ ಇರ್ಬೋದು, ನಾನು ಅದರಲ್ಲೇ ಸಕ್ಸಸ್ ನೋಡ್ಕೊಂಡ್ಬಂದಿದ್ದು. ಇದು ಫಸ್ಟ್ ಟೈಮ್ ಒಂದು ಡೈರೆಕ್ಷನ್ ಅಲ್ಲಿ ನನಗೆ ಇಷ್ಟೊಂದು ರೆಸ್ಪಾನ್ಸ್ ಬಂದಿರೋದು ಖುಷಿ ಆಗುತ್ತೆ.
ನಮ್ಗೇನ್ ಗೊತ್ತಾ, ಅವ್ರ ಕಣ್ಣಲ್ಲಿ ನೀರ್ ಹಾಕೊಂಡು ನಾವು ಈ ಸಿನಿಮಾದಲ್ಲಿ ಇರೋದ್ರಿಂದ ನಮ್ಗೆ ಅವ್ರ ಕಣ್ಣಲ್ಲಿ ನೀರ್ ಹಾಕೊಂಡು ಅದೊಂದು ಖುಷಿಯಲ್ಲಿ ನೋಡ್ತಾ ಇರ್ತೀವಿ, ಓಕೆ ಕನೆಕ್ಟ್ ಆಗ್ತಾರೆ ಅಂತ.
ಅಂದ್ರೆ ಒಬ್ಬ ಅದು ರೈಟರ್ ಆಗ್ಲಿ ಒಬ್ಬ ಡೈರೆಕ್ಟರ್ ಆಗ್ಲಿ ಸಕ್ಸಸ್ ಅನ್ನೋದು ತುಂಬಾ ಖುಷಿ ಪಡುವಂತ ವಿಚಾರ ಸರ್. ಅಂದ್ರೆ ಸಕ್ಸಸ್ ಅಂದ್ರೆ ಏನಂದ್ರೆ ನಾನು ಇಷ್ಟಪಟ್ಟಿದ್ದನ್ನ ಆಡಿಯನ್ಸ್ ಇಷ್ಟಪಡ್ತಾನೆ ಅನ್ನೋದು ಅಷ್ಟೇ, ಅದೇ ಅಲ್ಟಿಮೇಟ್.
ಬೇರೆ ಸಂದರ್ಭ ಇದ್ರೆ ಓಕೆ ಬೇಜಾರಾಗುತ್ತೆ, ಯಾಕೆ ಕನೆಕ್ಟ್ ಇಲ್ಲಿ ಓಕೆ ವರ್ಕ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಖುಷಿ
ಅದು ಎಷ್ಟು ಪರ್ಸೆಂಟ್ ಜನ ಇಷ್ಟಪಡ್ತಾರೆ ಅನ್ನೋದ್ರ ಮೇಲೆ ಅದು ಎಷ್ಟು ಪರ್ಸೆಂಟೇಜ್ ಸಕ್ಸಸ್ ಅನ್ನೋ ತರ ಇರುತ್ತೆ. ನನಗೆ ದಿನದಿಂದ ದಿನಕ್ಕೆ ಅದು ಜಾಸ್ತಿ ಮಟ್ಟಕ್ಕೆ ಆಗ್ತಾ ಇದೆ.
ಬಟ್
ಹಾಗಾಗಿ ಇದೊಂದು ಖುಷಿ ವಿಚಾರ ಸರ್.
ಫ್ಯಾಮಿಲಿ ಅಂತ ಬಂದಿದ್ದಾಗ ಜಾಸ್ತಿ ಎಲ್ಲೋ
ಸೊ ನಾವು ಸಿನಿಮಾ ನೋಡಿದಾಗ ಎಲ್ಲೂ ಒಂದು ನಿಮಿಷ ಕೂಡ ನಮ್ದು ಮೈಂಡ್ ಈ ಸಿನಿಮಾ ಬಿಟ್ಟು ಎಲ್ಲೂ ಹೊರಗಡೆ ಹೋಗ್ಲಿಲ್ಲ. ಅಷ್ಟು ಕ್ಯೂರಿಯಾಸಿಟಿ ಮೇಂಟೈನ್ ಅಂದ್ರೆ ಅದು ಮೇಂಟೈನ್ ಮಾಡೋ ಥರ ಮಾಡಿದ್ದೀರಾ. ಸೊ
ಅಂದ್ರೆ ಈಗ ನೀವೇನ್ ಅದಕ್ಕೆ ಕ್ರೆಡಿಟ್ ಕೊಡ್ತಾರೆ ಎಲ್ಲವೂ ಕತೆಗಿರೋ ತಾಕತ್ತು ಸರ್ ಅದು, ಮತ್ತೆ ನೈಜ ಘಟನೆಗಿರೋ ತಾಕತ್ತು. ನಾನು ಯಾವಾಗ್ಲೂ ಫಿಕ್ಷನ್ ಬರೆಯೋದು ಈಸಿ, ಅಂದ್ರೆ ಕುಂತ್ಕೊಂಡು ಮರ ಸುತ್ತೋ ಸೀನ್ಸ್ ಗಳಿರ್ಬೋದು, ಫೈಟ್ ಇರ್ಬೋದು, ಇವೆಲ್ಲವನ್ನು ಬರೆಯೋದು ಈಸಿ.
ಆಡಿಯನ್ಸು ಕನೆಕ್ಟ್ ಆಗ್ತಾರೆ, ಅವ್ರಿಗೆ ಕನೆಕ್ಟ್ ಆದೆ ಅಂದ್ರೆ ಕ್ಯಾರೆಕ್ಟರ್ ಕನೆಕ್ಟ್ ಆಯ್ತು ಅಂತ ಅಂದ್ರೆ ಅದು ಎಲ್ಲೋ ಇರೋ ಅಂತ ಇರ್ಬೋದು.
ಇದು ಇದಕ್ಕೆ ಆಡಿಯನ್ಸ್ ಕನೆಕ್ಟ್ ಆಗ್ತಾನೆ ಕನೆಕ್ಟ್ ಆಗಲ್ಲ ಅನ್ನೋದು ಸೆಕೆಂಡ್ರಿ, ಅದು ಎಂಟರ್ಟೈನ್ ಫ್ಯಾಕ್ಟರ್ ಆಗ್ಬೋದು. ಬಟ್ ರಿಯಲ್ ಇನ್ಸಿಡೆಂಟ್ಗಳಂದ್ರೆ ಏನಂದ್ರೆ ನಿಮ್ಗೆ ಜನಕ್ಕೆ ಅರ್ಧ ಗೊತ್ತಿರುತ್ತೆ, ಇನ್ನು ಅರ್ಧ ಡೀಟೇಲಿಂಗ್ ಹೇಳಿದಾಗ ವಾವ್ ಫ್ಯಾಕ್ಟರ್ ಆಗುತ್ತೆ ಅದು.
ಆಡಿಯನ್ಸ್ಗೆ ಅವ್ರು ನೋಡ್ತಿರೋ ಡೈರೆಕ್ಷನ್ ಆ ರೀತಿ ಕನೆಕ್ಟ್ ಆಗ್ಬಿಟ್ಟು ಅವ್ರು ಅಳ್ತಾ ಇದ್ದಾರೆ, ಅದು ನಮಗೆ
ಹಾಗಾಗಿ ನಾನು ಯಾವಾಗ್ಲೂ ನೈಜ ಘಟನೆಗಳು ಮತ್ತೆ ರಿಯಲ್ ಮೇಕಿಂಗ್, ನೀವು ಕಣ್ಣಾಡ್ಸಕ್ಕಾಗಲ್ಲ ನನಗೆ ಹಾಗೆ ಏನಂತೀರ ಅಂದ್ರೆ, ನಾ ಅಲ್ಟಿಮೇಟ್ ಇದ್ದಿದ್ದೆ ಏನಂದ್ರೆ ಆಡಿಯನ್ಸ್ ಥಿಯೇಟರ್ ಕೂತಿದ್ರೆ ನನ್ನ ಎದುರುಗಡೆ ಇದು ವಿಷಯ ನಡೀತಾ ಇದೆ ಅನ್ನೋ ತರದ್ದು ಅನಿಸ್ಬೇಕಾಗಿತ್ತು. ಇವತ್ತು ಆ ಎಕ್ಸ್ಪೀರಿಯನ್ಸ್ ಎಲ್ಲರೂ ಮಾಡಿದ್ದಾರೆ. ಹಾಗಾಗಿ ಈ ಎಕ್ಸ್ಪೀರಿಯನ್ಸ್ ನ ಥಿಯೇಟರ್ಲೇ ಮಾಡ್ಬೇಕು ನೀವು. ಹಾಗಾಗಿ ಥಿಯೇಟರ್ ಬನ್ನಿ, ಸಿನಿಮಾ ನೋಡಿ, ನಿಮ್ಗೆ ಖುಷಿ ಆಗೋ ತರದ್ದೊಂದು ಸಿನಿಮಾ ಮಾಡಿದೀನಿ. ಫ್ಯಾಮಿಲಿ ಸಮೇತ ಎಲ್ಲರೂ ಬನ್ನಿ, ಎಲ್ರಿಗೂ ಇಷ್ಟ ಆಗುತ್ತೆ.
ಸರ್, ಈ ಕತೆ ಬಗ್ಗೆ ನಿಮ್ಗೆ ಯಾವಾಗ ಹುಟ್ಕೋತು ಸರ್, ಇದು ಈ ತರ ಕತೆ ಮಾಡ್ಬೇಕು ನಾನು ಅಂತ?
ಸರ್, ನಾನು ಕಾಟೇರ ಸಿನಿಮಾ ವರ್ಕ್ ಮಾಡೋಗಿಂದನೇ ತರುಣ್ ಸರ್ ಜೊತೆ ನಾನು ಡೈರೆಕ್ಷನ್ ಪ್ಲಾನ್ ಅಲ್ಲಿ ಇದ್ದೀನಿ ಅಂತ ಗೊತ್ತಿತ್ತು. ತರುಣ್ ಸರ್ಗೆ ನಾನು ತುಂಬಾ ಪಿಚ್ ಮಾಡ್ತಾ ಇದ್ದೆ, ಕತೆಗಳೆಲ್ಲ ಪಿಚ್ ಮಾಡ್ತಾ ಇದ್ದೆ. ಮಧ್ಯೆ ಒಂದ್ಸಲಿ ಶೂಟಿಂಗ್ ಎಂಡ್ ಅಲ್ಲಿ ಇರ್ಬೇಕಾದ್ರೆ ಈ ಲೈನ್ ಹೇಳಿದೆ, ಅವ್ರಿಗೆ ತುಂಬಾ ಇಂಪ್ರೆಸ್ ಆಯ್ತು. ಇದಾದ್ಮೇಲೆ ಅದ್ರಲ್ಲಿರೋ ಒಂದು ಪಾಯಿಂಟ್ ಇಟ್ಕೊಂಡು ಇದನ್ನ ಎನ್ಹಾನ್ಸ್ ಮಾಡಿದ್ರೆ ವರ್ಕ್ ಆಗುತ್ತೆ ಮಗ ಅಂತ ಹೇಳಿದ್ರು. ಅದನ್ನ ಇಟ್ಕೊಂಡು ಒಂದು ವರ್ಷ ಫುಲ್ ಟ್ರಾವೆಲ್ ಮಾಡಿದ್ವಿ ಕತೆನ. ಕತೆ ಲಾಕ್ ಆದ ತಕ್ಷಣ ತರುಣ್ ಸರ್ಗೂ ಫಸ್ಟ್ ಪ್ರೊಡಕ್ಷನ್ ಮಾಡೋ ತರದ್ದು ಹೇಳಿರ್ಲ ನಾನು, ನೀವು ಜೊತೆಲಿ ಇರ್ಬೇಕು ಸರ್, ನನಗೆ ಒಬ್ರು ನೀವೊಬ್ರು ಗೈಡ್ ಆಗಿ ಅಂತ ಹೇಳಿದೆ.
ಹಾ ಹಾ
ಅವ್ರು ಹಾಗೆ ಇದ್ರು. ಆಮೇಲೆ ಅವ್ರ ಕತೆ ಮೇಲೆ ಒಂದು ಕಾನ್ಫಿಡೆಂಟ್ ಬಂದು ಕತೆ ಇದು ಚೆನ್ನಾಗಾಗುತ್ತೆ ಅಂತ ಹೇಳಿ ತರುಣ್ ಸರೇ ಕೊನೆಗೆ ಪ್ರೊಡಕ್ಷನ್ ಮಾಡುವಂತ ಒಂದು ನಿರ್ಧಾರ ತಗೊಂಡ್ರು. ಇವತ್ತು ಇದೆಲ್ಲವೂ ಇಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಒಬ್ಬ ನಿರ್ದೇಶಕಗಿರೋ ಸ್ಟ್ರೆಂತ್ ಗಿಂತ ಒಬ್ಬ ಪ್ರೊಡ್ಯೂಸರ್ ಇರೋ ಪ್ಯಾಷನ್ ಅಂತ ಹೇಳ್ಬೇಕು. ಕತೆಗಾಗ್ಲಿ ನಿರ್ದೇಶಕಗಾಗ್ಲಿ ಏನ್ ಬೇಕು ಏನ್ ಬೇಡ ಎಲ್ಲವೂ ಅಷ್ಟು ಕ್ಲಾರಿಟಿ ಇರುವಂತ ಒಬ್ರು ಪ್ರೊಡ್ಯೂಸರ್ ಅವರು. ಬರೀ ಪ್ರೊಡ್ಯೂಸರ್ ಅಷ್ಟೇ ಅಲ್ಲ, ಇದರಲ್ಲಿ ಕ್ರಿಯೇಟಿವ್ ಕೆಲಸ ಮಾಡಿರೋದ್ರಿಂದ ನಂದೇ ಕೆಲವು ತಪ್ಪು ನಿರ್ಧಾರಗಳಿರ್ಬೋದು, ನನಗೆ ಕೆಲವು ಕ್ಲಾರಿಟಿ ಏನೋ ಡಿಸಿಷನ್ ತಗೊಳಕ್ಕೆ ಗೊಂದಲ ಆಗಿರ್ಬೋದು. ಆ ಟೈಮಲ್ಲೆಲ್ಲ ನಿಂತು ಅವರು ಒಂದು ಪಾಸಿಟಿವ್ ಆಗಿ ನಿಂತು ಜೊತೆಗೆ ನಿಂತು ಇವತ್ತೊಂದು ಇಷ್ಟು ಚೆನ್ನಾಗಾಗಿದೆ ಅಂತಂದ್ರೆ ನಾನು ಹೇಳೋದು ನನಗಿಂತ ಜಾಸ್ತಿ ಕ್ರೆಡಿಟ್ ಅವ್ರಿಗೆ ಸೇರುತ್ತೆ, ಅಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ತೀನಿ ಸರ್.
ಸರ್, ಇದುವರೆಗೂ ನೀವು ಎಲ್ಲ ಜವಾಬ್ದಾರಿನೂ ಹೊತ್ತಿರ್ತೀರ.
Thank you
ಆಯಾಯ ಜವಾಬ್ದಾರಿನಲ್ಲಿ ಕೆಲವರು ಭಯ ಇಟ್ಕೊಂಡಿದ್ರು, ಆದ್ರೆ ನೀವು ಮನೆ ಯಜಮಾನನ ರೀತಿ ಭಯ ಇರುತ್ತೆ ನಿರ್ದೇಶಕನಿಗೆ. ಎಷ್ಟು ಭಯ ಇತ್ತು ಸರ್ ಶುಕ್ರವಾರ ರಿಲೀಸ್ ಆಗ್ತಾ ಇದೆ ಸಿನಿಮಾ?
ಸರ್. ಏನಂದ್ರೆ ಕೆರಿಯರ್ ಬಿಲ್ಡ್ ಮಾಡುವಂತ ಗಳಿಗೆ ಇದು ನಮ್ದು. ಅಂದ್ರೆ ನಾವೇನು ಸಿನಿಮಾ ಇಂಡಸ್ಟ್ರಿನೇ ಆಗಿ ಏನು ಫ್ಯೂಚರ್ ಏನು ಅಂತ ಕ್ಲಾರಿಟಿ ಇಲ್ಲದೆ ಬಂದು ಸೇರ್ಕೊಂಡಿರ್ತೀವಿ ನಾವು.
ಹಾ ಹಾ
ಇವತ್ತಿನ ದಿನ ಏನಾಗುತ್ತೋ ಅದು ನಾಳೆ ನನಗೆ ಫ್ಯೂಚರ್ ತರ ಇರೋದು. ಅಂದ್ರೆ ನಾನು ನಾಳೆಯಿಂದ ಸ್ಟಾರ್ ಆಗ್ಬಿಡ್ಬೋದು, ನಾಳೆಯಿಂದ ಪುನಃ ಝೀರೋ ಇಂದ ಕೆಲಸ ಶುರು ಮಾಡ್ಬೋದು, ಅಥವಾ ನಾಳೆಯಿಂದ ನನ್ಗೊಂದು ಸೆಟಲ್ಡ್ ಲೈಫ್ ಕ್ರಿಯೇಟ್ ಮಾಡ್ಬೋದು. ಅದನ್ನ ಇವತ್ತಿನ ದಿನ ನಿರ್ಧಾರ ಮಾಡುತ್ತೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಆ ತರದೊಂದು ಭಯದಲ್ಲೇ ಸಿನಿಮಾ ಮಾಡ್ತಾ ಇರ್ತೀವಿ. ಒಂದು ಸಿನಿಮಾಗಿರೋ ತಾಕತ್ತು ಏನಂದ್ರೆ ರಾತ್ರೋರಾತ್ರಿ ನೀವು ಇಡೀ ದೇಶಕ್ಕೆ ಪರಿಚಯ ಆಗ್ಬಿಡ್ತೀರಾ, ರಾತ್ರೋರಾತ್ರಿ ಪುನಃ ಝೀರೋಗ್ ಬಂದು ಝೀರೋ ಇಂದ ಶುರು ಮಾಡ್ಬೇಕಾಗತ್ತೆ, ಅಥವಾ ರಾತ್ರೋರಾತ್ರಿ ನೀವೊಬ್ರು ಕಾಮನ್ ಮ್ಯಾನ್ ಆಗ್ಬಿಡ್ತೀರಾ.
<laughs> ಓಕೆ ಓಕೆ ಓಕೆ.
ಇದನ್ನ ಒಂದು ಸಿನಿಮಾನೇ ಮಾಡೋದು.
ಹಾ ಹಾ
ಹಾಗಾಗಿ ಆ ಭಯ ಇದ್ದೇ ಇರುತ್ತೆ ಸರ್ ನಮ್ಗೆ.
ಹಾ ಸರ್
ಇದು ಬರೀ ಮೊದಲನೇ ಸಿನಿಮಾ ಅಲ್ಲ, ಪ್ರತಿ ಸಿನಿಮಾದಲ್ಲೂ ಆ ಭಯ ಇದ್ದೇ ಇರುತ್ತೆ. ಯಾಕೆಂದ್ರೆ ಒಂದು ಸಿನಿಮಾ ಮಾತ್ರ ನಮ್ಮನ್ನ ಮೇಲೆ ಕೆಳಗೆ ತಗೊಳ್ಳುವಂತ ತಾಕತ್ತಿರೋದು. ಆಗ ಸಿನಿಮಾಗೆ ನಾವು ಪ್ರಾಮಾಣಿಕವಾಗಿದ್ದೀವಿ. ಆ ಸಿನಿಮಾ ಪ್ರಾಮಾಣಿಕತೆ ನಮ್ಗೆ ಏನ್ ಕೊಡ್ಬೇಕು ಅದನ್ನ ಕೊಟ್ಕೊಂಡು ಹೋಗುತ್ತೆ ಸರ್.
ಸರ್
ಸರ್, ಈಗ ನಮ್ಮ ಇಂಡಸ್ಟ್ರಿಗೆ 2025 ಆಗ್ಲೇ ಹೇಳ್ದಂಗೆ 2025ರ ಮತ್ತೊಂದು ಬ್ಲಾಕ್ ಬಸ್ಟರ್ ಆಗುತ್ತೆ, ಅದ್ರಲ್ಲಿ ಎರಡು ಮಾತಿಲ್ಲ. ಅದ್ರ ಜೊತೆಗೆ ಒಳ್ಳೆ ಡೈರೆಕ್ಟರ್ ಬಂದಿದ್ದಾರೆ, ಅದು ಎರಡು ಮಾತಿಲ್ಲ.
ನಮ್ಗೆ ಅದೇ ತುಂಬಾ ಖುಷಿ ಆಯ್ತು.
ಅದ್ರ ಜೊತೆಗೆ ಹೀರೋಯಿನ್ ನಾನು ಹೇಳಿದೆ ಪ್ಯಾನ್ ಇಂಡಿಯಾ ಆಕ್ಟ್ರೆಸ್ ಆಗೇ ಆಗ್ತಾರೆ. ಸೊ ಅದನ್ನ ಇನ್ನೊಂದ್ಸರಿ ಮೀಟ್ ಆದಾಗ ಮಾತಾಡೋಣ ಸರ್.
ಖಂಡಿತ ಸರ್. ಆದ್ರೆ ನೀವ್ ಹೇಳ್ತಿರೋ ಅಷ್ಟು ಆಗ್ಲಿ ಅನ್ನೋದು ನಮಗೂ ಅನ್ಸುತ್ತೆ. ಅದು ನಿರ್ದೇಶಕರಾಗ್ಲಿ, ನಮ್ಮ ಹೀರೋಯಿನ್ ಆಗ್ಲಿ, ಹೀರೋ ಆಗ್ಲಿ, ಪ್ರೊಡಕ್ಷನ್ ಹೌಸ್ ಆಗ್ಲಿ.
ಹೀರೋನು ಕೂಡ ಸರ್ ನಾನು ಮಿಸ್ ಮಾಡಿದೆ.
ಅಷ್ಟೇ ಅಲ್ಲ, ಅದೇ ಇರೋ ಘಟನೆ ಇರ್ಬೋದು, ಅದನ್ನ ಡಾಕ್ಯುಮೆಂಟ್ ಮಾಡಿ ಹೋಗ್ಬೇಕು ನಾವೆಲ್ಲರೂ.
ಸೊ ಹೀರೋನು ಕೂಡ ಸರ್. ಹೌದು
ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಡಾಕ್ಯುಮೆಂಟ್ ಆಗಿ ಮುಂದಿನ ಪೀಳಿಗೆ ಕೊಡೋ ತರದ ಪ್ರಯತ್ನನೂ ಸಿನಿಮಾಗಳಿಂದ ಆಗುತ್ತೆ. ಆ ತರದ ಒಂದು ಸಣ್ಣ ಪ್ರಯತ್ನ ನಮ್ಮ ಕಡೆಯಿಂದ ಇದಾಗಿದೆ ಸರ್.
ಸರ್. ಸೊ ನೀವೇನ್ ಹೇಳಿದ್ರಲ್ಲ ಸರ್, ಅದ್ರದ್ದು ಒಂದು ನಾವು ಮಾಡ್ತಾ ಇದೀವಿ, ನಾವು ಡಾಕ್ಯುಮೆಂಟ್ ಮಾಡಿ ಇಡ್ತಾ ಇದೀವಿ ಯೂಟ್ಯೂಬ್ ಅಲ್ಲಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ.
ಸರ್, ನಮ್ಮ ಮಾಧ್ಯಮ ಮಿತ್ರರ ಹೌದು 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 ಹೌದು
Thank you. ಅದೇ ಈಗ ಹೌದು, ಈಗ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಸ್ಪೆಷಲಿ ಅದಾಗಿರೋದು ಅಂದ್ರೆ ನಮ್ಗೆ ಈಸಿ ಆಕ್ಸೆಸ್ ಇರೋದ್ರಿಂದ
ಸೊ ಅದೆಲ್ಲ 100 ವರ್ಷ 1000 ವರ್ಷ ಆದ್ರೂ ಇರುತ್ತೆ. ಹೌದು,
ಹಾ ಸರ್.
ಮುಂದಿನ ಪೀಳಿಗೆಗೆ ಇವೆಲ್ಲವೂ ಈಸಿಯಾಗಿ. ಈಗ ನಾನೇ 2004 ಸಿನಿಮಾ ಮಾಡ್ಬೇಕು ಅಂತಂದಾಗ 2004 ಅಲ್ಲಿ ಇದ್ದಿದ್ದ ಕಾಲಘಟ್ಟದ ಕಣ್ಣು ಹಿಡಿಯಕ್ಕೆ ಆಗ್ತಾ ಇಲ್ಲ, ನಮ್ಗೆ ಹತ್ರ ಡಾಕ್ಯುಮೆಂಟೇ ಸಿಕ್ಕಲ್ಲ.
ಆಗ್ತಾ ಇಲ್ಲ, ಸಿಗಲ್ಲ.
ಆಗಿನ ಟೈಮ್ ವೆಹಿಕಲ್ಗಳಿರ್ಬೋದು, ಬಟ್ಟೆ ಇರ್ಬೋದು, ಇನ್ನೊಂದು ಇರ್ಬೋದು, ಸಿಗಲ್ಲ. ಅಂದ್ರೆ ಈ ಡಾಕ್ಯುಮೆಂಟ್ಗಳೆಲ್ಲ ಹಿಡ್ಕೊಂಡ್ರೆ ಹಿಂದಿನ ಜನರೇಷನ್ ಆಮೇಲೆ ಇಷ್ಟು ರಿಪೀಟ್ ಯಾವಾಗ್ಲೂ ಇವೆಲ್ಲವೂ ಪುನಃ ರೀಸೈಕಲ್ ಆಗಿ ನಾಳೆ ಒಂದಿನ ನನ್ಗೆಲ್ದ ನನ್ನ ಮೊಮ್ಮಕ್ಕಳ ಕಾಲಕ್ಕೆ ಯಾವಾಗ ಇವೆಲ್ಲ ರೀಸೈಕಲ್ ಆಗುತ್ತೆ, ಅವಾಗ ಇವೆಲ್ಲ ರೀಕಾಲ್ ಮಾಡ್ಕೋತಾರೆ.
ಹೌದು,
ಹಾಗಾಗಿ ನೀವು ನಮ್ಮಷ್ಟೇ ನೀವು ಸಮಾಜದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿದ್ದೀರಾ. Thank you sir,
sir, ನಮ್ಮ ಮಾಧ್ಯಮ ಮಿತ್ರರ ಕಡೆಯಿಂದ ಒಂದು ಒಳ್ಳೆ ಪಕ್ವತೆ ಇರುವಂತಹ ಒಬ್ಬ ನಿರ್ದೇಶಕ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅದ್ಭುತವಾಗಿ ನೀವು ಒಬ್ಬ ಬರಹಗಾರರಾಗಿ ನಿರ್ದೇಶಕರಾಗಿ ಬಂದಿದ್ದೀರಿ.
ಖುಷಿ ಆಯ್ತು ಸರ್. ಯಾಕೆಂದ್ರೆ
ಇದನ್ನ ಈ ವಿಡಿಯೋನ ನೋಡ್ತಾ ಇರುವಂತಹ ನಮ್ಮ ವೀಕ್ಷಕರು ಮತ್ತೆ ನಮ್ಮ ಎಲ್ಲ ನಿರ್ಮಾಪಕರು ದಯವಿಟ್ಟು ಸಿನಿಮಾದ ಮೇಲೆ ಸಿನಿಮಾ ಬರಲಿ, ನಿಮ್ಗೆ ನಿಮ್ ಕೈ ಸೇರ್ಲಿ, ಒಂದು ಆದಷ್ಟು ಸಿನಿಮಾಗಳು ನಿಮ್ಮ ಕಡೆಯಿಂದ ಇನ್ನೂ ಬ್ಲಾಕ್ ಬಸ್ಟರ್ ಬರಲಿ ಅಂತ ನಮ್ಮ ಮಾಧ್ಯಮ ಮಿತ್ರರ ಕಡೆಯಿಂದ ನಿಮ್ಗೆ ಕೇಳ್ಕೊತಾ ಇದೀವಿ sir.
thank you sir, thank you so much.
all the very best sir.
Thank you sir, all the very best sir, blockbuster ಆಗಲಿ.
Thank you sir, thank you sir, thank you sir. ಎಲ್ಲರೂ ದಯವಿಟ್ಟು.
ಆಗೋಯ್ತು.
ಚೂರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಚೂರು ಕೂಡ ಎಲ್ಲ ಬೋರ್ ಹೊಡೆದಿಲ್ಲ ಸರ್. ಅಷ್ಟು ಚೆನ್ನಾಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿನಿಮಾ, ಎಲ್ಲೂ ಬೋರಿಂಗ್ ಇಲ್ಲ ಸರ್. ಇದು ಸತ್ತೋಗ್ಲೇ ಹೇಳ್ಬಿಡ್ತೀನಿ ಸರ್.
Okay
ಯಾಕೆಂದ್ರೆ ಟಿಕೆಟ್ ಕೊಟ್ಟು ಬಂದು ಸಿನಿಮಾ ನೋಡ್ತೀನಿ ನಾನು.
okay
ಏನಿದೆ ಅದನ್ನೇ ಹೇಳ್ತೀನಿ ನಾನು, ಯಾವ್ದು ಸುಳ್ಳು ಗಿಳ್ಳು ಎಲ್ಲ ಹೇಳಕ್ ಹೋಗಲ್ಲ.
okay okay.
cinema ಎಲ್ಲೂ ಬೋರು ಕೊಟ್ಟಿಲ್ಲ, ನಿಜವಾಗ್ ಸಿನಿಮಾ ಚೆನ್ನಾಗಿದೆ. ನಾನ್ ಫೇಕ್ ಇದ್ದೆ ಸತ್ತೋಗ್ಲೂ ಹೊಗಳಲ್ಲ ನಾನು, ಇನ್ನೊಂದು ಹೇಳ್ಬಿಟ್ಟು ಹೋಗ್ಬಿಡ್ತೀನಿ. ಇಂಥ ಸಿನಿಮಾ ಬರೀ ಹೊಗಳ್ತೀನಿ.
ತಮಿಳ್ಗೆ ಸಪೋರ್ಟ್ ಮಾಡೋರು ಎಲ್ಲ ಕನ್ನಡ ಸಿನಿಮಾದಲ್ಲಿ ನೀವು ಕಣ್ಣಲ್ಲಿ ನೀರ್ ಬರ್ತಿದ್ರೆ ಯಾಕೆ?
ಒಳ್ಳೇದಾಗ್ಲಿ ಸರ್.
ಕಣ್ಣಲ್ಲಿ
ನಾನು ಇಷ್ಟಪಟ್ಟವನ್ ಸರ್, ನಾನು ಇಷ್ಟಪಟ್ಟವನ್ ಒಂದ್ ಕಾಲದಲ್ಲಿ ಹುಡುಗಿಗೋಸ್ಕರ ಏನೇನೆಲ್ಲ ತ್ಯಾಗ ಮಾಡ್ದೆ, ಕೊನೆಗೆ ನನ್ ಬಿಟ್ಬಿಟ್ಟು ಓಡೋಗ್ಬಿಟ್ಲು.
ನೀರ್ ಬರ್ತಿದ್ರೆ ಯಾಕೆ? ಓಕೆ ಓಕೆ. ಓಹೋ,
ಆ ಬೇಜಾರು ಅಷ್ಟೇ ಸರ್.
ನಮ್ಮ ವೀಕ್ಷಕರಿಗೆ ನಿಮ್ಮ ಹೆಸರು?
ಆ ಸೀನ್ ನೋಡಿದಾಗ ಸರ್ ಅಗಸ್ತ್ಯ ರಾಜು ಅಂತೇಳಿ ಸರ್.
ಓಕೆ, ಯಾವ ಊರು ನೀವು?
ನಮ್ದು ಬೆಂಗಳೂರು ಸರ್, ನೆಲಮಂಗ್ಲ ಸರ್, ನೆಲಮಂಗ್ಲ ಸರ್.
ಯಾವ ಏರಿಯಾ?
ನನ್ನ ಹೆಸರು ಅಗಸ್ತ್ಯ ರಾಜು ಅಂತ. ನಿಮ್ಗೆ ಏನಾದ್ರೂ ಫೇಕ್ ಅನ್ಸಿದ್ರೆ ನಂದು ಅಗಸ್ತ್ಯ ರಾಜು ಅಂತ ಇನ್ಸ್ಟಾ ಐಡಿ ಇದೆ, ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ.
ಓಕೆ,
ಯಾಕೆಂದ್ರೆ ರಿಯಾಲಿಟಿ ಇಲ್ಲ ಅಂದ್ರೆ ನಾನು ಡೈರೆಕ್ಟ್ ಆಗಿ ಹೋಗಿರಿ. ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನನ್ನ ಐಡಿ ಕೊಡ್ತೀನಿ ನಾನು.
ಇಲ್ಲ ಇಲ್ಲ ಇಲ್ಲ, ಹಾರ್ಟ್ಲಿ ನಾನು ಒಬ್ಬ ಆಡಿಯನ್ಸ್ ಆಗಿ ನಾನು ಕರ್ನಾಟಕದಲ್ಲಿ ಈ ತರ ನಾನು ರಿಯಲ್ ಪಬ್ಲಿಕ್ ರಿವ್ಯೂನೇ ನಾನು ಹಿಡಿಯೋದು. ನಾನು ಯಾವ್ದೋ ಫೇಕ್ ಇದನ್ನ ಹಿಡಿಯಕ್ ಹೋಗಲ್ಲ.
ಅದೇ ಅದಕ್ಕೆ ಸರ್ ಹೇಳ್ತಿದ್ದೀನಿ, ಸಿನಿಮಾ ಏನಾದ್ರೂ ನಿಮ್ಗೆ ನೋಡಿದ್ಮೇಲೆ ಫೇಕ್ ಅನ್ಸುತ್ತೆ, ನಂದು ಅಗಸ್ತ್ಯ ರಾಜ್ ಅಫಿಷಿಯಲ್ ಅಂತ ಪೇಜ್ ಇದೆ, ಮೆಸೇಜ್ ಮಾಡ್ಬಿಟ್ಟು ಹೋಗಿರಿ. ಚೆನ್ನಾಗಿದ್ರೆ ಹೊಗಳಿರಿ sir.
Thank you, thank you brother, thank you, love you.
Okay sir, love you, love you sir.
Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಣಾಮ್ ದೇವರಾಜ್. ಈಗ ತಾನೇ ಫಸ್ಟ್ ಡೇ ಫಸ್ಟ್ ಶೋ ಏಳುಮಲೆ ನೋಡ್ಕೊಂಡು ಬಂದೆ.
ನಮ್ಮ ಇಡೀ ಸನಪತನ ತಂಡ ಜೊತೆ ಸಿನಿಮಾ ನೋಡಿದ್ವಿ ಅಂಡ್ ಏಳು ಮಲೆ ತಂಡ ಜೊತೆ ಸಿನಿಮಾ ನೋಡಿದ್ವಿ. ನಿಜವಾಗ್ಲೂ ಬಹಳ ಹೆಮ್ಮೆ ಆಗ್ತಿದೆ ಈ ತರ ಒಂದು ಕನ್ನಡ ಸಿನಿಮಾ ನೋಡಿದೀನಿ ಅಂತ. ರಾಣಾ ಅವರು ಅವ್ರೆಷ್ಟು ಕಷ್ಟಪಟ್ಟಿದಾರೋ ಅದು ಸ್ಕ್ರೀನ್ ಮೇಲೆ ಎದ್ದು ಕಾಣಿಸ್ತಾ ಇದೆ. ಅಂಡ್ ಪ್ರಿಯಾಂಕಾ ಅವರು ಅಷ್ಟೇ, ಹೊಸ ಪ್ರತಿಭೆ ಆದ್ರೂನು ಬಹಳ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಡೈರೆಕ್ಟರ್ಗೆ ಆಮೇಲೆ ತರುಣ್ ಅಣ್ಣಗೆ ಇಬ್ಬರು ಕಂಗ್ರಾಚುಲೇಷನ್ ಹೇಳ್ಬೇಕು. ಡೈರೆಕ್ಟರ್ ತುಂಬಾ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಅಂಡ್ ನಮ್ಮ ತರುಣ್ ಸುಧೀರ್ ಅವ್ರಿಗೆ, ನಮ್ಮ ತರುಣ್ ಅಣ್ಣಗೆ ಇಂಥ ಒಂದು ಮೂವಿ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಬಹಳ ಖುಷಿ ಆಗ್ತದೆ. ಸೊ ಇಂಥ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಾದ್ಮೇಲೆ ಜನ ಬಂದು ಇಂಥ ಸಿನಿಮಾಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ. ಸೊ ಎಲ್ರೂ ಬನ್ನಿ, ಕನ್ನಡ ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ, ಏಳು ಮಲೆನ ನೋಡಿ, ಈ ಸಿನಿಮಾ ಗೆಲ್ಸಿ ಅಂತ ಕೇಳ್ಕೊತೀನಿ. Thank you.
Sir, ನಿಮ್ಗೆ ಯಾವುದು ಸೀನ್ಸ್ ಎಮೋಷನ್?
ಅದೇ ಸರ್, ಒಂದಲ್ಲ ಎರಡಲ್ಲ, ತುಂಬಾ ಎಮೋಷನ್ಸ್ ಇದೆ. ಅಂಡ್ ಈ ತರ ಲವರ್ಸ್ ನೋಡಿ ತುಂಬಾ ತುಂಬಾ ವರ್ಷಗಳಾಗಿತ್ತು ನಮ್ಮ ಕನ್ನಡ ಇಂಡಸ್ಟ್ರಿಲಿ. ಈ ತರ ಒಂದು ಪ್ರೀತಿ ಇರೋ ಕತೆ ನೋಡಿ ತುಂಬಾ ವರ್ಷಗಳಾಗಿತ್ತು. ಅಂಡ್ ಅವ್ರು ಪಡೋ ಕಷ್ಟ ಇದೆ, ಆ ಕಷ್ಟ ಸಿನಿಮಾ ಎಲ್ಲ ನೋಡ್ಬೇಕು. ಆ ಒಂದು ಪ್ರೀತಿನ ಪಡೆಯೋಕೆ ಪಡೋ ಕಷ್ಟ ಬಹಳ ಬಹಳ ಸುಂದರವಾಗಿ ತೋರಿಸಿದ್ದಾರೆ, ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಅಂಡ್ ಎಲ್ರಿಗೂ ಕನೆಕ್ಟ್ ಆಗುತ್ತೆ ಅದು. ಸೊ ಪುನೀತ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದ್ ಮಾಧವನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರುತ್ತೆ. ಆ ಪ್ರೀತಿ ಸಿಗುತ್ತೆ ಇಲ್ವೋ ನೀವು ಸಿನಿಮಾಲೇ ನೋಡ್ಬೇಕು, ಅಭಿಮಾನಿಗಳು ಬಂದು ಸಿನಿಮಾಲೇ ನೋಡ್ಬೇಕು.
ನಿಮ್ ಸಿನಿಮಾ ಒಳ್ಳೇದಾಗ್ಲಿ sir.
Thank you, thank you.
So ಅದು ಅಂದ್ರೆ ರಿಪೀಟ್ ವ್ಯಾಲ್ಯೂ ಇದೆ ಸಿನಿಮಾಗೆ ಅಂತ ಅನ್ಸುತ್ತೆ ನಿಮಗೆ. ಅದನ್ನ ಅವ್ರು ಹೇಳಿದ್ರು. ತರುಣ್, ಎರಡ್ ಸತಿ ನೋಡಿದ್ರು, ಮೂರ್ ಸತಿ ನೋಡಿದ್ರು ನಮ್ಗೆ ಅದು ಬೋರ್ ಆಗ್ತಾ ಇಲ್ಲ, ಥ್ರಿಲ್ ಅದು ಹಂಗೆ ನಮ್ಗೆ ಅನಿಸ್ತಾ ಇದೆ ಅಂತ ಅಂದ್ಬಿಟ್ಟು. So she's also very happy.
Direction ಅಲ್ಲಿ ಚಿನ್ನ ಕೊಡ್ತಾ ಇದ್ರಿ, ಏಳು ಮಲೆ ಡೈಮಂಡ್ ಕೊಟ್ಟಿದ್ದೀರಾ ಸರ್.
ಇಲ್ಲ, ಒಳ್ಳೆ ಒಳ್ಳೆ ಕಂಟೆಂಟ್ ಅಷ್ಟೇ.